ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನು ಈಗ ಈ ವಿಡಿಯೋದಲ್ಲಿ ನಿಮಗೆ ಕೊಡೋದಕ್ಕೆ ಅಂತ ಬಂದಿರತಕ್ಕಂಥ ಮಾಹಿತಿ ಯಾರ ಬಗ್ಗೆ ಅಂತಂದರೆ ನಮ್ಮ ಹನುಮಂತ್ ಅವ್ರ ಬಗ್ಗೆ. ಹನುಮಂತ್ ಅವ್ರ ಬಗ್ಗೆ ಏನು, ಬಿಗ್ ಬಾಸ್ ಗೆದ್ದಾಯ್ತಲ್ಲ? ಹೌದು, ಬಿಗ್ ಬಾಸ್ ಗೆದ್ದಾಯ್ತು. ಆದರೆ ಬಿಗ್ ಬಾಸ್ನಲ್ಲಿ ಗೆದ್ದಂಥ ಐವತ್ತು ಲಕ್ಷ ಅಮೌಂಟನ್ನು ನಮ್ಮ ಹನುಮಂತ್ ಅವರು ಯಾವುದಕ್ಕೆ ಖರ್ಚು ಮಾಡ್ತಾ ಇದ್ದಾರೆ, ಯಾವುದಕ್ಕೆ ಆ ಒಂದು ಐವತ್ತು ಲಕ್ಷ ಅಮೌಂಟನ್ನು ಬಳಸ್ತಾ ಇದ್ದಾರೆ, ಆ ಒಂದಷ್ಟು ಮಾಹಿತಿ. ಅದ್ರ ಜೊತೆಗೆ ಬಿಗ್ ಬಾಸ್ ಮುಗಿದ ಮೇಲೆ ಹನುಮಂತ್ ಅವರು ಇವಾಗ ಏನು ಮಾಡ್ತಾರೆ ನೆಕ್ಸ್ಟ್, ಅದಾದ ಮೇಲೆ ಬಿಗ್ ಬಾಸ್ ಮುಗಿದ ಮೇಲೆ ಅವ್ರು ಇವಾಗ ಬೆಂಗಳೂರಲ್ಲಿದ್ದಾರಾ ಅಥವಾ ತಮ್ಮ ಊರಲ್ಲಿದ್ದಾರಾ, ಹುಟ್ಟು ಊರಿಗೆ ಹೋದ್ಮೇಲೆ ಬಿಗ್ ಬಾಸ್ ಮುಗಿಸ್ಕೊಂಡು ತಮ್ಮ ಹುಟ್ಟು ಊರಿಗೆ ಹೋದ್ಮೇಲೆ ಅಲ್ಲಿ ಏನೇನೆಲ್ಲ ಆಯಿತು, ಹಳ್ಳಿ ಜನ ಅವ್ರನ್ನ ಯಾವ ರೀತಿ ಸ್ವೀಕಾರ ಮಾಡಿಕೊಂಡ್ರು, ಯಾವ ರೀತಿ ಗೌರವ ಕೊಟ್ಟರು, ಯಾವ ರೀತಿ ಅವರ ಒಂದು ಯಶಸ್ಸನ್ನು ಸೆಲೆಬ್ರೇಟ್ ಮಾಡಿದ್ರು, ಹಾಗೆ ಅಲ್ಲಿ ನಡೆದಂಥ ಒಂದು ಇಂಟರ್ವ್ಯೂ ಅಲ್ಲಿ ಏನೇನೆಲ್ಲ ಮಾತುಕತೆ ಆಯಿತು, ಅದಾದಮೇಲೆ ಬಿಗ್ ಬಾಸ್ ಮುಗಿದ ಮೇಲೆ ನಮ್ಮ ಹನುಮಂತವರು ಸಿನಿಮಾ ಇಂಡಸ್ಟ್ರಿಗೆ ಬರ್ತಾರಾ ಬರಲ್ವಾ, ಈ ಒಂದಷ್ಟು ಮಾಹಿತಿ ಜೊತೆ ಈ ಒಂದು ಸಣ್ಣ ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾನು ನೆಕ್ಸ್ಟ್ ಟೈಮ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದರೆ ತಡ ಮಾಡೋದು ಯಾಕೆ, ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಿಗ್ ಬಾಸ್ ಮುಗೀತು, ನಮ್ಮ ಹನುಮಂತವ್ರು ವಿನ್ ಅಂತೂ ಆದಾಯ ಆಗ ಆಗೋಯ್ತು. ಸೊ ಬಿಗ್ ಬಾಸ್ ಗೆದ್ದ ಮೇಲೆ ಇನ್ನೇನು ಅಫ್ಕೋರ್ಸ್ ಮನೆಗೆ ಹೋಗ್ತಾರೆ ಎಲ್ಲರೂ ಅಂತ ನೀವು ಅಂದ್ಕೊಂಡಿರ್ತೀರ. ಬಟ್ ಬಿಗ್ ಬಾಸ್ ಮುಗಿದ ಮೇಲೆ ನಮ್ಮ ಹನುಮಂತು ಅವರು ಡೈರೆಕ್ಟಾಗಿ ಮನೆಗೆ ಹೋಗಿಲ್ಲ. ಹೌದು, ಸಿಟೀಲಿ ಏನೇನು ಸೆಲೆಬ್ರೇಟ್ ಮಾಡಬೇಕು ಅದೆಲ್ಲ ಸೆಲೆಬ್ರೇಷನ್ ಮುಗಿಸ್ಕೊಂಡು ಯಾವ್ಯಾವ ಚಾನಲ್ಗಳಿಗೆ ಅದೇನು ಇಂಟರ್ವ್ಯೂ ಕೊಡಬೇಕು ಅದೆಲ್ಲ ಕೊಟ್ಕೊಂಡು ಅದಾದ ಮೇಲೆ ಇಮಿಡಿಯೇಟ್ಲಿ ಅವರು ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಅನ್ನೋ ಒಂದು ಹೊಸ ರಿಯಾಲಿಟಿ ಶೋಗೆ ಅಲ್ಲಿ ಹೋಗ್ಬಿಟ್ಟು ಒಂದಷ್ಟು ರಿಹರ್ಸಲ್ ಎಲ್ಲ ಮಾಡಿಕೊಂಡು ಒಂದಷ್ಟು ಪಾರ್ಟಿಸಿಪೇಟ್ ಮಾಡಿ ಅದಕ್ಕೇನೇನು ಬೇಕೋ ಅಂದರೆ ಶನಿವಾರ ಭಾನುವಾರ, ಅಂದರೆ ಇವತ್ತು ನಿನ್ನೆ, ಇವಾಗ ನಾನು ಈ ವಿಡಿಯೋ ಭಾನುವಾರ ಅಪ್ಲೋಡ್ ಮಾಡ್ತೀನಿ ಅಂದರೆ ಶನಿವಾರ ಮತ್ತು ಭಾನುವಾರ ಬರ್ತಕ್ಕಂಥ ಒಂದು ಎಪಿಸೋಡ್ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಅಂತ ಒಂದು ಎಪಿಸೋಡ್ಗೆ ಅಲ್ಲಿಗೆ ಬೇಕಾದಂಥ ಒಂದಷ್ಟು ತಯಾರಿನ ಮಾಡಿಕೊಟ್ಟು ಅದಾದ ಮೇಲೆ ಅವರು ಹುಟ್ಟೂರಿಗೆ ಹೋಗ್ತಾರೆ. ಈಗ ಶುಕ್ರವಾರ ಮತ್ತು ಗುರುವಾರದಂಗೇನೋ ಶುಕ್ರವಾರ ಬಂತು ನಮ್ಮ ಧನರಾಜ್ ಅವರು ಮತ್ತು ಹನುಮಂತ್ ಅವರು ಡಾನ್ಸ್ ಮಾಡಿರ್ತಕ್ಕಂಥ ಒಂದು ವಿಡಿಯೋ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಮತ್ತು ಇದರಲ್ಲಿ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಅನ್ನೋ ಒಂದು ರಿಯ ಹೊಸ ರಿಯಾಲಿಟಿ ಶೋದಲ್ಲಿ. ಇನ್ನು ಮುಂದೆ ನಾನು ನೀವೆಲ್ಲರೂ ಒಪ್ಪಿಗೆ ಕೊಡೋದಾದರೆ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಅಂತೇಳಿ ಒಂದು ಹೊಸ ರಿಯಾಲಿಟಿ ಶೋ ಏನು ಶುರುವಾಗುತ್ತೆ, ಅದು ನಿಮ್ಮ ಪ್ರೀತಿಯ ನಮ್ಮ ಪ್ರೀತಿಯ ಹನುಮಂತ್ ಅವರು ಇರ್ತಾರೆ, ನಮ್ಮ ಧನ್ ಧನರಾಜ್ ಅವರು ಇರ್ತಾರೆ, ಆಮೇಲೆ ಎಲ್ಲ ಬಿಗ್ ಬಾಸ್ ಅವರು ಒಂದಷ್ಟು ಜನ ಇರ್ತಾರೆ. ನೀವೆಲ್ಲ ಓಕೆ ಅನ್ನೋದಾದರೆ ನಾವು ನೆಕ್ಸ್ಟ್ ವಾರ ವಾರ ಈ ಒಂದು ಎಪಿಸೋಡ್ ಬಗ್ಗೆನೂ ಡಿಸ್ಕಸ್ ಮಾಡ್ಬೋದು. ಈ ಒಂದು ಎಪಿಸೋಡ್ ಬಗ್ಗೆ ಬಿಗ್ ಬಾಸ್ನಲ್ಲಿ ಯಾವ ರೀತಿ ಮಾತುಕತೆ ಆಯಿತು ಅದೇ ರೀತಿ ಈ ಒಂದು ಎಪಿಸೋಡ್ನ ಇಟ್ಕೊಂಡು ನಾವು ಮಾತುಕತೆನ ಮುಂದುವರಿಸ್ಬೋದು ಅಂತ ನನಗೆ ಸಾಕಷ್ಟು ಜನ ಕೇಳಿದ್ರು. ಬಟ್ ನಾನು ಅದನ್ನು ಯೋಚನೆ ಮಾಡಿದೆ. ಅದಾದಮೇಲೆ ಯೋಚನೆ ಮಾಡಿದ್ರೆ ನನಗೂ ಅದೇ ಅನ್ನಿಸ್ತು, ಹೌದು ಒಂದಷ್ಟು ನಿಮ್ಗಳ ಜೊತೆ ಟಚ್ಚಲ್ಲಿದ್ದಂಗೆ ಆಗುತ್ತೆ ಅಂತೇಳಿ ನಾನು ಅದಕ್ಕೆ ಒಪ್ಕೊಂಡೆ. ಸೊ ಹಾಗಾಗಿ ಇನ್ನು ಮುಂದೆ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಅನ್ನೋ ಒಂದು ರಿಯಾಲಿಟಿ ಶೋ ಬಗ್ಗೆ ಮಾತುಕತೆಗಳನ್ನ ಶುರು ಮಾಡ್ತೀನಿ ಅಂತ ನಾನು ಈಗ ಹೇಳ್ತಾ ಇದ್ದೀನಿ. ಈಗ next of course boys and girls ಅನ್ನೋ ಒಂದು ಪ್ರೊಮೋ ನೋಡಿದ್ದೆ. ಇನ್ನು ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥ ಸಮಯ ಬಂದು ಶನಿವಾರ ರಾತ್ರಿ ಹನ್ನೆರಡೂವರೆ ಹನ್ನೆರಡು ಮೂವತ್ತರಲ್ಲಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ನನಗೆ ಭಾನುವಾರ ಬೆಳಿಗ್ಗೆ ಆಲ್ಮೋಸ್ಟ್ ಭಾನುವಾರದಿಂದ ಮಂಗಳವಾರದವರೆಗೆ ನನಗೆ ಒಂದು ಮೂವಿ ಶೂಟಿಂಗ್ ಇದೆ. ಸೊ ಹಾಗಾಗಿ ಬೆಳಿಗ್ಗೆ ಹೋದರೆ ರಾತ್ರಿವರೆಗೂ ಬ್ಯುಸಿ ಆಗ್ತೀನಿ. ಸೊ ಹಾಗಾಗಿ ಈ ಗ್ಯಾಪ್ ಗ್ಯಾಪಲ್ಲಿ ಬಂದು ಡೇ ಹೋಗಿ ರಾತ್ರಿ ಬಂದು ಒಂದು ಹನ್ನೆರಡು ಗಂಟೆ ಟೈಮಲ್ಲೆಲ್ಲ ಈಗ ನಾನು ನಿಮ್ಗಳನ್ನ ಮಿಸ್ ಮಾಡಬಾರ್ದು, ನಿಮ್ಗಳಿಗೆ ಪ್ರತಿದಿನ ವಿಡಿಯೋ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ, ಅದಕ್ಕೋಸ್ಕರ ಮಿಸ್ ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಮಧ್ಯರಾತ್ರಿಲಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಬಟ್ ಅಪ್ಲೋಡ್ ಮಾಡೋದು ಮಾತ್ರ ಭಾನುವಾರನೇ, ತಲೆಗೆಡ್ಸ್ಕೊಬೇಡಿ. ಭಾನುವಾರ ಸೇಮ್ ಟೈಮಿಂಗ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ಒಂದು ಮೂರು ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ. ವಿಡಿಯೋ ಏನಾದರೂ ಕ್ವಾಲಿಟಿ ಇಲ್ಲ ಅಂದರೆ ಮಾತ್ರ ಅದಕ್ಕೂ ಕೂಡ ದಯವಿಟ್ಟು ಕ್ಷಮೆ ಇರಲಿ. ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ಮಾಹಿತಿನ ಶುರು ಮಾಡ್ತೀನಿ. ಈಗ Bigg Boss boy boys and girls reality show ಆಯಿತು, ಇಂಟರ್ವ್ಯೂಗಳಾಯಿತು, ಏನೇನೋ ಎಲ್ಲ ಜಂಜಾಟ ಗಿಜಿ ಗಿಜಿ ಎಲ್ಲ ಆಗೋಯ್ತು. ಬಿಗ್ ಬಾಸ್ ಸಿಟೀಲಿ ಬಿಗ್ ಬಾಸ್ ಮುಗಿಸಿದ್ರು. ಅಲ್ಲಿಂದ ಹನುಮಂತವ್ರು ಹಳ್ಳಿಗೆ ಹೋಗ್ತಾರೆ. ಹಳ್ಳಿಲಿ ಭರ್ಜರಿ ಮೆರವಣಿಗೆ ಇರುತ್ತೆ, ಸಿಕ್ಕಾಪಟ್ಟೆ ಸೆಲೆಬ್ರೇಷನ್ನು, ಗೊತ್ತಲ್ವಾ? ಹಳ್ಳಿ ಜನ ಪ್ರೀತಿ ವಿಶ್ವಾಸದಲ್ಲಿ ಎತ್ತಿದ ಕೈ. ಅದರಲ್ಲೂ ನಮ್ಮ ಊರಿನ ಒಬ್ಬ ವ್ಯಕ್ತಿ ಸಾಧನೆ ಮಾಡಿದಾನಂದ್ರೆ ಸಿಟಿ ಅವ್ರ ಥರ ಜಸ್ಟ್ ದೂರದಿಂದ ನೋಡ್ಕೊಟ್ಟು sir congratulation sir, sir super sir, ಚೆನ್ನಾಗಿ ಇಷ್ಟೆಲ್ಲ ಹೇಳಲ್ಲ. ಅವರು ಒಂದು ಮೆರವಣಿಗೆ ಇಟ್ಕೋತಾರೆ, ಒಂದು ಸನ್ಮಾನ ಇಟ್ಕೋತಾರೆ, ಇಡೀ ಊರಿಗೆ ಊಟ ಹಾಕುವಂಥ ಒಂದು ವ್ಯವಸ್ಥೆ ಮಾಡ್ತಾರೆ. ಸೊ ಇಡೀ ಊರು ಅದನ್ನು ಸಂಭ್ರಮಿಸುತ್ತೆ. ಅದೇ ಅದು ಒಂದು ಹಳ್ಳಿಯ ಕಲ್ಚರ್. ಆ ರೀತಿ ಒಂದು ಸೆಲೆಬ್ರೇಷನ್ ಇರುತ್ತೆ, ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಇಷ್ಟೊಂದು ಜಂಜಾಟಗಳ ನಂತರ ಒಬ್ಬ ಒಬ್ಬರು ಒಂದು ಮಾ ಮಾಧ್ಯಮಕ್ಕೆ ಸಿಕ್ಕಾಗ ಅಲ್ಲಿ ನಮ್ಮ ಹನುಮಂತವ್ರಿಗೆ ಒಂದಷ್ಟು ಕ್ವಶನ್ಗಳನ್ನ ಕೇಳಲಾಗುತ್ತೆ.
ನಿಮ್ಗೆ ಗೆಲ್ಲ ಗೆಲ್ಲ ಕಾರಣ ಏನು?
ಗೆಲ್ಲ ಕಾರಣ ಇಡೀ ಕರ್ನಾಟಕದ ಜನತೆ ಆಶೀರ್ವಾದ. ನಾನು ನಾನು ಗೆದ್ದಿಲ್ಲ, ಅವ್ರು ಎಲ್ಲ ಇಡೀ ಕನ್ನಡ ಜನತೆಯನ್ನು ವೋಟ್ ಮಾಡಿ ಗೆಲ್ಸ್ಯಾರ. ಅವ್ರದ ಕ ಇದ್ರ ಗೆಲುವು, ನಂದು ಗೆಲುವಲ್ಲ.
ಮುಂದಿನ ದಾರಿ
ಮುಂದಿನ ದಾರಿ ನೀವು ಬಿಟ್ಟರೆ ಮೆರವಣಿಗೆ ಹೋಗ್ತೀನಿ, ಮೆರವಣಿಗೆ ಇಟ್ಕೊಂಡಾರ, ನೀವು ಬಿಟ್ಟರೆ ಮೆರವಣಿಗೆ ಹೋಗ್ತೀನಿ, ಇಲ್ಲಿಗೆ ಇಲ್ಲೇ ಮಾತಾಡ್ಕೊಂಡಿರ್ತೀನಿ.
ಘಟಾನುಘಟಿ ನಾಯಕರು ಇದ್ರು, ಅವ್ರನ್ನೆಲ್ಲ ಹೆಂಗೆ ಇದು ಮಾಡಿದ್ರು?
ನನಗೆ ಘಟಾಂಗಟ್ಟಿ ಇದ್ರಿ ರೀ, ಅವರು ಒಳ್ಳೆ ಅವ್ರು ನಮ್ಮ ನಮ್ಮ ಕುಟ್ಟಿದ್ರು ಎಲ್ಲರೂ ಅಲ್ಲಿ ಮನ್ಯಾಗಿದ್ರೆ ಎಲ್ಲರೂ ಸಪೋರ್ಟ್ ಮಾಡ್ಯಾರ. ಅವ್ರು ಆಟ ಅಂದಾಗ ಸ್ವಲ್ಪ ಜಗಳ ಹಾಕಿದ್ದು ಮತ್ತು ಎಲ್ಲರ ತಮ್ಮ ತಮ್ಮ ಅಂತ ಮಾತಾಡ್ತಾರೆ. ಅವರಿಂದನೇ ನಾನು ಸ್ವಲ್ಪ ನನಗೂ ಅವರು ಭಾಳ ಹೇಳ್ಕೊಟ್ರ, ಆಟದಾಗಲಿ ಮಾತಿನೊಳಗಾಗಲಿ ಅಲ್ಲಿ ಇರೋದ್ರಾಗಲಿ ಎಲ್ಲರೂ ನೋಡಿ ಕಲ್ತೀನಿ ರೀ. ಭಾಳ ಖುಷಿ ಆಗ್ತೈತೆ.
ಮೊದಲನೇದಾಗಿ ಏನು ಕೇಳ್ತಾರೆ ಅಂತಂದರೆ, ಬಿಗ್ ಬಾಸ್ ಗೆದ್ದಿರೋದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಕೇಳಿದ, ಫಸ್ಟ್ ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ಅದಾದಮೇಲೆ ಬಿಗ್ ಬಾಸ್ನಲ್ಲಿ ಐದು ಕೋಟಿ ಓಟ್ ಸಿಕ್ಕಿರೋದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಅಷ್ಟೊಂದು ಓಟು ಬಿಗ್ ಬಾಸ್ ಮನೇಲಿದ್ದಾಗ ನನಗೇ ಬಿದ್ದಿದಾವಂತ ನನಗೆ ದೇವರಾಣೆಗೂ ಗೊತ್ತಿರಲಿಲ್ಲ. ಬಟ್ ಹೊರಗಡೆ ಬಂದ ಮೇಲೆ ನನಗೆ ಗೊತ್ತಾಯಿತು. ಅಲ್ಲಿ ಅಲ್ಲಿನ ಒಂದು ಅಭಿಮಾನ, ಅಲ್ಲೊಂದು ಪ್ರೀತಿನೆಲ್ಲ ನೋಡಿ ಸುದೀಪ್ ಸರ್ ಕೈ ಎತ್ತದ ಮೇಲೆ ನನಗೆ ಕನ್ಫರ್ಮ್ ಆಗಿದ್ದು ಆ ಐದು ಕೋಟಿ ಓಟು ನನಗೇ ಬಿದ್ದಿರೋದಂತ ಕನ್ಫರ್ಮ್ ಆಯಿತು ಅಂತ ಹೇಳಿದ್ರು. ಸೊ ಅಷ್ಟು ಆಯಿತು. ಆ ಒಂದು ಕ್ವಶನ್ ಆದಮೇಲೆ ನೆಕ್ಸ್ಟ್ ಒಂದು ಕ್ವಶನ್ ಕೇಳ್ತಾರೆ, ನಿಮ್ಮ ಗೆಲುವಿಗೆ ಕಾರಣ ಯಾರು ಅಂತ ಕೇಳ್ತಾರೆ. ಸೊ ಬೇರೆ ಯಾರೋ ಆಗಿದ್ದಿದ್ರೆ ನನ್ನ ಪರಿಶ್ರಮ, ನನ್ನಿಂದ, ನನ್ನ ಸ್ವಂತ ಶಕ್ತಿಯಿಂದ ನನ್ನ ಮೇಲೆ ಬಂದೆ ಅಂತ ಹೇಳ್ತಾ ಇದ್ರೇನೋ ಬಹುಶಃ ನಮ್ಮ ಹನುಮಂತವರು ಅವರ ದೊಡ್ಡತನನ ಮತ್ತೆ ಪ್ರೂವ್ ಮಾಡಿದ್ರು ಈ ಒಂದು ಸಿಚುವೇಶನಲ್ಲಿ. ಯಾಕೆ ಅಂತಂದರೆ ನಿಮ್ಮ ಗೆಲುವಿಗೆ ಯಾರು ಕಾರಣ ಅಂತ ಕೇಳಿದ್ರೆ ಹನುಮಂತವ್ರು ಹೇಳಿದ್ದು ಇಡೀ ಕರ್ನಾಟಕ ಜನತೆ ಅವರು ವೋಟ್ ಮಾಡಿ ಗೆಲ್ಸಿದ್ದಾರೆ, ಅವ್ರಿಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ ಅಂತ ಹೇಳಿದ್ರು. ಸೊ ಅದು ಅವರ ಒಂದು ದೊಡ್ಡ ಗುಣ. ಸೊ ಈ ಒಂದಷ್ಟು ಮಾತುಕತೆ, ಈ ಥರದೊಂದಷ್ಟು ಮಾತುಕತೆ ಇರುವಂಥ ವಿಡಿಯೋನ ನೋಡಿದ್ಮೇಲೆ ನಾನು ಟೂ ಡೇಸಿಂದ ವೆಯ್ಟ್ ಮಾಡಿದೆ ಆ್ಯಕ್ಚುಲಿ ಈ ಒಂದು ವಿಡಿಯೋ ಮಾಡೋದಕ್ಕೆ. ಹೇಳಿದ್ನಲ್ಲ, ಮೂವಿ ಶೂಟಿಂಗಲ್ಲಿ ಬೆಳಿಗ್ಗೆ ಹೋಗಿ ರಾತ್ರಿ ಬರ್ತಾ ಇದೆ. ಸೊ ಹಾಗಾಗಿ ಶೆಡ್ಯೂಲ್ ವೈಸ್ ನನಗೆ ಕಷ್ಟ ಆಯಿತು. ಬಟ್ ಇವತ್ತು ಬಿಡಲೇಬಾರ್ದು, ನಿಮಗೆ ನಾನು ಮಾಡಲೇಬೇಕು ಅಂತ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಒಂದು ಕ್ವಶನ್ ಬರುತ್ತೆ, ಏನಪ್ಪ ಅಂತಂದರೆ, ನೀವು ಕುರಿ ಕಾಯ್ತಿದ್ದಂಥ ಹುಡುಗ ಇವತ್ತು ಬಿಗ್ ಬಾಸ್ ಮನೆಗೆ ಹೋಗಿದ್ದು ನಿಮ್ಗೇನು ಅನ್ನಿಸ್ತಾ ಇದೆ ಅಂತಂದಾಗ, ಹೌದು ಚೆನ್ನಾಗಿ ಖುಷಿ ಆಗ್ತಾ ಇದೆ, ಅಲ್ಲಿ ಒಳ್ಳೆ ಒಳ್ಳೆ ಘಟಾನುಘಟಿ ಕಾಂಪಿಟೇಷನ್ಸ್ ಇತ್ತು, ಅದ್ರ ಮಧ್ಯೆ ಅವರೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿದ್ರು, ಅಷ್ಟೇ ಖುಷಿ ಇದೆ, ಅವರೆಲ್ಲರೂ ಕೂಡ ಅಷ್ಟು ಸಪೋರ್ಟ್ ಮಾಡಿದ್ರು, ಒಂದಷ್ಟು ಹೇಳ್ಕೊಟ್ರು, ಅವರಿಂದ ಒಂದಷ್ಟು ಕಲ್ತಿದ್ದಿದೆ, ತುಂಬ ಖುಷಿ ಆಗುತ್ತೆ ಅಂತ ಹೇಳಿದ್ರು. ಕುರಿ ಕಾಯೋದು ಬೆಟ್ರಾ ಅಥವಾ ಈ ರೀತಿ ಬಿಗ್ ಬಾಸ್ ಮನೆ ಈ ರೀತಿ ಇರೋದು ಬೆಟ್ರಾ ಅಂತ ಕೇಳ್ತಾರೆ. ಸೊ ಆವಾಗ ಅವ್ರು ಹೇಳ್ತಾರೆ, ಇಲ್ಲ ಕುರಿ ಕಾಯೋದೇ ಬೆಟ್ರು. ಯಾಕೆ ಅಂತಂದರೆ ಕುರಿ ಕಾಯಕ್ಕೆ ಹೋದರೆ ನನ್ನ ಪಾಡಿಗೆ ನಾನು ಒಬ್ಬನೇ ಇರ್ತಿದ್ದೆ, ಅಲ್ಲಿ ಯಾರೂ ಬಂದು ನನ್ನ ಡಿಸ್ಟರ್ಬ್ ಮಾಡ್ತಿರ್ಲಿಲ್ಲ. ಇದು ಯಾರಿಗೆ ಬೇಕು, ನನ್ನ ಪಾಡಿಗೆ ನಾನು ಇರ್ತೀನಂದ್ರೂ ಬಿಡೋಂಗಿಲ್ಲ, ಸುಮ್ಮ ಸುಮ್ಮನೆ ಬರ್ತೀರಾ, ಮೈಕ್ ಮುಂದೆ ಇಡ್ತೀರಾ, ಅದೇನೇನೋ ಕೇಳ್ತೀರಾ, ಇದು ಯಾಕೆ ಬೇಕು ಅಂತ ಒಂದು ಫನ್ ಮಾಡ್ತಾರೆ.
ಕೃಷ್ಣ ಶರೀಫರು, ಆಂಜನೇಯ ಯಾವುದು?
ಹಾಂ, ನಮ್ಮೂರ ಹನುಮಪ್ಪ ದೇವ್ರ ಗುಡಿ ಆಂಜನೇಯ ರೀ, ಮತ್ತು ನಮ್ಮ ಶಿವಾಲಾಲ್ ದೇವ್ರ, ಶಿಶುನಾಳ ಶರೀಫ್ ದೇವರು, ಎಲ್ಲರ ದೇವ್ರ ಆಶೀರ್ವಾದನೂ ಐತಿ. ನಾನು ಶನಿವಾರಕ್ಕೊಮ್ಮೆ ಭಜನೆ ಮಾಡ್ತಿದ್ದೆ, ಶಿಶುನಾಳ ಶರೀಫ್ ತತ್ವಪದಗಳನ್ನ ಹಾಡ್ಕೊಂಡು ನಾನು ಕುರಿ ಕಾಯ್ಕೊತಿದ್ದೆ. ಇವತ್ತು ಅಲ್ಲಿ ಮಟ್ಟ ಹೋಗಿ ಬಂದಿನಲ್ಲ, ಭಾಳ ಖುಷಿ ಆಗುತ್ತೆ.
ಈ ಕುರಿ ಕಾಯೋದು ಹೆಚ್ಚಿಗೆ ಸುಖ ಕೊಡ್ತೈತೋ ಏನು ಇದಕ್ಕೆ ಸುಖ ಕೊಡ್ತೈತೆ ರೀ?
ಒಂದು ಲೆಕ್ಕ ಕುರಿ ಕಾಯ್ದ ಬೇಸ್ ಅನ್ಕೊಂತೀನಿ.
ಹ್ಞೂ.
ನೀವೆಲ್ಲ ಹಿಂಗೆ ಬಂದು ಕೇಳ್ತಿರಲ್ಲ ಒಮ್ಮೊಮ್ಮೆ, ಏ ಏನು ಮಾರ್ರೆ ಅನ್ನೋ ಲೆಕ್ಕ ಇರ್ತೈತಿ, ಅದು ಕುರಿ ಕಾಯ್ದ ಬೇಸ್ ಇರ್ತದೆ. ಕುರಿ ಕಾಯ್ಕೋದು ಯಾರು ಬರ್ತಿದ್ದಿಲ್ಲ, ನೀವು ಆರಾಮಿದ್ದೆ ಊರಾಗ.
ಮದುವೆ ಬಗ್ಗೆ ನಿಮ್ಮ ಒಪಿನಿಯನ್?
ಮದ್ವೆ ಮಾಡ್ಕೊಂಡ್ರಿ ಹೇಳೀನಿ ಅವಪ್ಪರಿಗೆ, ಮದ್ವೆ ಮಾಡ್ಕೊಂಡು ನಿಮಗೆ ನಿಮಗೂ ಎಲ್ಲರಿಗೂ ಕರಿತೀನಿ.
ಅಲ್ಲ, ನೀವು ಪ್ರೀತಿಸಿದಂಥ ಒಂದು ಹುಡುಗಿನ.
ಇಲ್ಲ ಹಂಗೇನಿಲ್ಲ, ನಾ ಹೇಳ್ತೀನಿ ಮದ್ವೆಗೆ ಮಾಡೋದು ಮಾತಾಡೋದು.
ಆ ಒಂದು ಫನ್ ಆದಮೇಲೆ ನೆಕ್ಸ್ಟ್ ಅವ್ರು ಕೇಳೋದು, ನೀವು ಅವರ ಒಂದು ಅಂದರೆ ಇದು ನೆಕ್ಸ್ಟ್ ಒಂದು ಕ್ವಶನ್ಗೆ ಒಂದು ಉತ್ತರ ಬರುತ್ತೆ. ಅದನ್ನು ನಾನು ಡೈರೆಕ್ಟಾಗಿ ಅವರ ತಾಯಿ ಬಾಯಲ್ಲೇ ಕೇಳಿದ್ದೆ. ಅವರ ತಾಯಿ ಅವರ ಒಂದು ವಿಡಿಯೋದಲ್ಲಿ ಹೇಳಿದರು. ಏನಂತ ಹೇಳಿದ್ರಪ್ಪ ಅಂತಂದರೆ, ನಮ್ಮ ಹನುಮಂತವ್ರಿಗೆ ಇರ್ತಕ್ಕಂಥ ಒಂದು ಹ್ಯಾಬಿಟ್ ಏನಪ್ಪ ಅಂತಂದರೆ, ಶನಿವಾರ ಶನಿವಾರ ಹನುಮಂತ ದೇವರ ದೇವಸ್ಥಾನಕ್ಕೆ ಹೋಗೋದು. ಎಷ್ಟೇ ಹೊತ್ತಾದರೂ ಊಟ ಬಿಟ್ಟರು ಕೂಡ ಅವರು ದೇವಸ್ಥಾನಕ್ಕೆ ಹೋಗೋದು ಮಿಸ್ ಮಾಡ್ತಾ ಇರ್ಲಿಲ್ವಂತೆ. ಅಲ್ಲಿ ಭಜನೆ ಭಜನೆ ಮಾಡಿಬಿಟ್ಟು ಬರೋದು ಮಿಸ್ ಮಾಡ್ತಾ ಇರ್ಲಿಲ್ವಂತೆ. ಅದಾದಮೇಲೆ ಕುರಿ ಕಾಯಕ್ಕೆ ಹೋದಾಗ ಸಂತ ಶಿಶುನಾಳ ಶರೀಫಜ್ಜನವರ ಹಾಡುಗಳನ್ನು ಪದಗಳನ್ನು ಆಡಿ ಆಡಿ ಅವರಿಗೆ ಅಭ್ಯಾಸ ಆಯಿತು. ಅದೇ ಅವರ ಸಂಗೀತಕ್ಕೆ ದಾರಿ ಕೂಡ ಆಯಿತು. ಇದನ್ನು ಅವ್ರು ಹೇಳ್ಕೊತಾರೆ. ಇದೆಲ್ಲ ಆದಮೇಲೆ ಮದುವೆ ಬಗ್ಗೆ ಒಂದು ಮಾತುಕತೆ ಬರುತ್ತೆ. ಮದುವೆ ಬಗ್ಗೆ ಮಾತುಕತೆ ಬಂದಾಗ ಅಫ್ಕೋರ್ಸ್ ಮಾ ಆಗ್ತೀನಿ ಅಂತ ಹೇಳ್ತಾರೆ. ಯಾರಾದರೂ ಪ್ರೀತಿ ಮಾಡಿದ್ದೀರಾ, ಯಾರನ್ನ ಲವ್ ಮಾಡಿದ್ದೀರಾ ಅಂತ ಕೇಳ್ತಾರೆ. ಆಗ ಇಲ್ಲ, ನಾನು ಲವ್ ಗಿವೆಲ್ಲ ಏನಿಲ್ಲ, ಹೇಳ್ತೀನಿ ಬಿಡಿ, ನಾನು ತಲೆಗೆಡ್ಸ್ಕೊಬಿಡಿ, ಮದುವೆ ಮಾತುಕತೆ ಬಂದಾಗ ನಾನು ಕರಿತೀನಿ, ಎಲ್ಲರಿಗೂ ಕರೆದುಬಿಟ್ಟೆ ನಾನು ಮದುವೆ ಮಾಡ್ಕೊತೀನಿ, ಎಲ್ಲರ ಸಮ್ಮುಖದಲ್ಲೇ ಮದುವೆ ಆಗ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ನನಗೆ ಇದೆಲ್ಲ ಆದಮೇಲೆ ಮತ್ತೊಂದು ಮತ್ತೊಂದು ವಾಹಿನಿ ಕಡೆಯಿಂದ ಇನ್ನೊಂದು ಪ್ರೆಸ್ ಮೀಟ್ ಬರುತ್ತೆ ಅವರ ಹತ್ರ. ಅವರು ಕೇಳ್ತಕ್ಕಂಥ ಕ್ವಶನ್ಗಳಲ್ಲಿ ಅಲ್ಲಿ ಅವರು ಒಂದಷ್ಟು ಕ್ವಶನ್ಗಳು ಕೇಳ್ತಾರೆ. ಏನಪ್ಪ ಅಂತಂದರೆ, ನೀವು ಉತ್ತರ ಕರ್ನಾಟಕ ಭಾಗದಿಂದ ಹೋಗಿ ಬಿಗ್ ಬಾಸ್ ಮನೇಲಿ ಗೆದ್ದಂಥ ಮೊಟ್ಟ ಮೊದಲ ಕಂಟೆಸ್ಟೆಂಟ್, ಸೊ ಇದಕ್ಕೆ ನಿಮ್ಮ ಒಂದು ಅನಿಸಿಕೆ ಏನು, ನಿಮ್ಗೆ ಯಾವ ರೀತಿ ಫೀಲ್ ಆಗ್ತಾ ಇದೆ ಅಂತ ಕೇಳ್ತಾರೆ. ಸೊ ಆಗ ಹನುಮಂತ್ ಅವ್ರು ಹೇಳ್ತಾರೆ, ನಾನು ಉತ್ತರ ಕರ್ನಾಟಕದಿಂದ ಫಸ್ಟ್ ಹೋಗಿರೋಣ, ಓಕೆ ಅಂತಂದು ರಿಯಲೈಸ್ ಆಗಿ ಹೌದು ಖುಷಿ ಆಗ್ತಾ ಇದೆ ತುಂಬಾ. ನಾನು ಫಸ್ಟು ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಗೆದ್ದಿರೋ ತುಂಬ ಖುಷಿ ಆಗ್ತಿದೆ. ಈಗ ನಮ್ಮ ಊರು ಸವಣೂರೇನೋ ಇದೆ ಅವ್ರ ಊರು, ಆ ಊರಿನ ಜನತೆ ತೋರಿಸ್ತಾ ಇರತಕ್ಕಂಥ ಪ್ರೀತಿ, ಅಲ್ಲಿಂದ ಹೊರಗಡೆ ಬಂದಮೇಲೆ ಒಂದಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ, ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತಾರೆ.
ನಾನು ಇವ ಮೂರು ತಿಂಗಳಾದ್ಮೇಲೆ ಇವತ್ತು ಊರಿಗೆ ಬಂದೀನಿ. ನನಗೆ ನಮ್ಮೂರ ಗುರು ಹಿರಿಯರು ಹಾಗೂ ನಮ್ಮ ಸವಣೂರು ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರು ಸೇರಿ ನನಗೆ ಇವತ್ತು ಮೆರವಣಿಗೆ ಮೂಲಕ ನನಗೆ ಊರಾಗ ಕರ್ಕೊಂಬಂದಾರ, ಭಾಳ ಖುಷಿ ಆಗತೈತ್ರಿ ಸರ್.
ಈಗ ಉತ್ತರ ಕರ್ನಾಟಕದ ಫಸ್ಟ್ ಟೈಮ್ ಅಂದ್ರೆ ಬಿಗ್ ಬಾಸ್ ವಿನ್ ಆಗಿದ್ದು, ತಾವು ಅದು ಹಳ್ಳಿಗಾಡಿನಿಂದ ಹೋಗಿ ಇಲ್ಲಿ ವಿನ್ ವಿನ್ ಆಗಿ ಬಂದ್ರಿ.
ಅದ ಸರ್, ಅದ ಭಾಳ ಖುಷಿ ಆಗತೈತಿ. ಉತ್ತರ ಕರ್ನಾಟಕದಿಂದ ನಾನು ಮಾಸ್ ಟೈಮ್ ಫಸ್ಟ್ ಟೈಮ್ ಭಾರಿ ಖುಷಿ ಆಗತೈತ್ರಿ. ಎಲ್ಲ ನಿಮ್ಮ ಆಶೀರ್ವಾದ
ಅಲ್ಲ, ಒಬ್ಬ ಕುರಿಕಾಯ ಹುಡುಗ ಈ ಹಂತಕ್ಕೆ ಬೆಳೆದಿದ್ದಾನಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರ?
ಎಲ್ಲ ಕರ್ನಾಟಕ ಜನತೆ ಆಶೀರ್ವಾದ ರೀ, ನಮ್ದೇನಿಲ್ರಿ ಸರ್, ಎಲ್ಲ ದೇವರ ಆಶೀರ್ವಾದ, ಕರ್ನಾಟಕ ಜನತೆ ಆಶೀರ್ವಾದ.
ಈಗ ಬೇರೆ ಬೇರೆ ಸೀಸನ್, ಈಗ ನೆಕ್ಸ್ಟ್ ಇನ್ನೊಂದು ರಿಯಾಲಿಟಿ ಶೋ ಹೋಗ್ತಾ ಇದ್ದೀರಿ.
ಹ್ಞೂ, ಅದು ಹೊಂಟೀನಿ ರೀ ಈಗ. ಅದು ಇನ್ನೊಂದು ಯಾವ್ದೋ ಹೊಸದು ಬರಾಕತ್ತೈತಿ, ಅದ್ರ ಅದ್ರಾಗ ಹಾಂ ಅದ್ರ ಹೊಂಟೀನಿ ರೀ. ಅದು ನಿನ್ನೆ ಮುಗಿಸ್ಕೊಂಡ್ ಬಂದೀನಿ, ಇನ್ನೂ ಹೋಗ್ಬೇಕು ಇನ್ನು ಇವತ್ತು ನಾಳೆ ರಾತ್ರಿ ಹೋಗ್ತೀನಿ. ನಾಳೆ ರಾತ್ರಿ.
ಈಗ ಹೆಂಗೆ ಉತ್ತರ ಕರ್ನಾಟಕದ ಜನರ ಬೆಂಬಲ ಯಾವ?
ಅದಾದಮೇಲೆ ಬಿಗ್ ಬಾಸ್ನಿಂದ ಗೆದ್ದಿರ್ತಕ್ಕಂಥ ಬಿಗ್ ಬಾಸ್ನಿಂದ ಗೆದ್ದಿರ್ತಕ್ಕಂಥ ಅಮೌಂಟನ್ನು ಏನು ಮಾಡ್ತೀರಾ ಅಂತ ಕೇಳ್ತಾರೆ. ಆಗ ನಮ್ಮ ಹನುಮಂತ್ ಅವ್ರು ಹೇಳೋ ಅಂಥ ಮಾತು, ಅವರ ಒಂದು ಮನೆ, ಅವ್ರಿಗೆಲ್ಲ ಎಲ್ಲರಿಗೂ ಗೊತ್ತು ಅವರು ತುಂಬ ಕಡು ಬಡತನದಲ್ಲಿ ಬಂದಂಥ ಕುಟುಂಬ ಅಂತೇಳಿ. ಹಾಡುಗಾರಿಕೆಯಲ್ಲಿ ಅವರೊಂದಷ್ಟು ಸಂಸಾರನ ನಡೆಸ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾಯಿದ್ರು. ಅದನ್ನು ಬಿಟ್ಟರೆ ಅದನ್ನು ಹೊರತುಪಡಿಸಿ ಅವರ ಒಂದು ಮನೆ ಕೆಲಸ ಅಂತ ಬಂದರೆ ಅದು ಕುರಿ ಕಾಯುವಂಥ ಕೆಲಸ. ಸೊ ಹಾಗಾಗಿ ಅವರ ಮನೆ ಸ್ವಲ್ಪ ತಗಡು ಹಾಕಿದ್ರಂತೆ, ಮನೆ ಕಟ್ಟಿದಾರಲ್ಲ ಅಲ್ಲಿ ತಗಡು ಹಾಕಿದ್ದಾರೆ. ಆ ಒಂದು ತಗಡನ್ನು ತೆಗೆದು ಅವರು ಅದನ್ನು ಆರ್ ಸಿ ಸಿ ಥರ ಮಾಡ್ಕೋತಾರಂತೆ. ಸೊ ಅಫ್ಕೋರ್ಸ್ ಯಾರಿಗಾದ್ರೂ ಫಸ್ಟ್ ಇರುತ್ತೆ, ಪಾಪ ಬಡತನದಲ್ಲಿ ಬಂದಂಥವ್ರಿಗೆ ಅದೊಂದು ಇದ್ದೇ ಇರುತ್ತೆ. ಇಷ್ಟೇನಾ ಹಂಗಾದ್ರೆ, ಇಷ್ಟು ಮಾಡ್ಬಿಟ್ಟು ಬಿಟ್ಬಿಡ್ತಾರ, ಇಷ್ಟು ಮುಗ್ದೋಯ್ತಾ ಹಂಗಾದ್ರೆ, ಇವ್ರು ಸ್ವಾರ್ಥಿ ಆಗೋದ್ರ ಹನುಮಂತವ್ರು ಅಂತ ನೀವು ಅನ್ಕೋಬೇಡಿ. ಇಲ್ಲ, ಅಲ್ಲಿ ಕೂಡ ಅವರು ದೊಡ್ಡತನನ ತೋರಿಸಿದ್ದಾರೆ. ಅದೇನಪ್ಪ ಅಂತಂದರೆ, ನೆಕ್ಸ್ಟ್ ಮನೆ ತಗಡನ್ನ ತೆಗೆಸ್ಬಿಟ್ಟು ಅವರು ಆರ್ ಸಿ ಸಿ ಹಾಕೋತಾರೆ. ಅದಾದಮೇಲೆ ನೆಕ್ಸ್ಟ್ ಮದುವೆ, ಮದುವೆಗೆ ಒಂದಷ್ಟು ಖರ್ಚಾಗುತ್ತೆ, ನಿಮಗೂ ಗೊತ್ತು. ಸೊ ಈಗ ಬಿಗ್ ಬಾಸ್ ವಿನ್ನರ್ ಹನುಮಂತು ಅವ್ರ ಮದುವೆ ಅಂದರೆ ಅದಕ್ಕೆ ಬೇಕಾದಷ್ಟು ಒಂದಷ್ಟು ಖರ್ಚು ಆಗೇ ಆಗುತ್ತೆ. ಸೊ ಹಾಗಾಗಿ ಅದಕ್ಕೊಂದು ಸ್ವಲ್ಪ ದುಡ್ಡು ಬೇಕು. ಮೂರನೇ ವಿಷಯ ಏನಪ್ಪ ಅಂತಂದರೆ ತುಂಬ ಇಂಪಾರ್ಟೆಂಟ್, ಊರಲ್ಲಿ ಒಂದು ಸಂಗೀತ ಶಾಲೆನ ಓಪನ್ ಮಾಡ್ತಾರಂತೆ ನಮ್ಮ ಹನುಮಂತು ಅವರು. ಹೌದು, ಅದನ್ನು ಒಂದು ಹೇಳಿದ್ರು. ಈ ಮೂರು ಕನಸುಗಳಿದೆ, ಈ ಮೂರು ಕೆಲಸಗಳಿದೆ. ಅವರು ಬಿಗ್ ಬಾಸ್ ಅಲ್ಲಿ ಗೆದ್ದಂಥ ದುಡ್ಡಲ್ಲಿ ಅವ್ರು ಮಾಡ್ತಕ್ಕಂಥ ಕೆಲಸಗಳಿದೇನೆ. ಒಂದು ಮನೇನ ಅವರು ರಿಪೇರಿ ಮಾಡಿಸ್ಕೋತಾರೆ, ನೆಕ್ಸ್ಟ್ ಮದುವೆ, ಆಮೇಲೆ ಸಂಗೀತ ಶಾಲೆನ ಓಪನ್ ಮಾಡ್ತಾರೆ.
ಈಗೆಲ್ಲ ಈಗ ಐವತ್ತು ಲಕ್ಷ ಪ್ರೈಸ್ ಮನಿ ಬಂದದ, ಅದು ಮುಂದೆ ಏನು ಮಾಡೋದು?
ಅದ ಮನೆ ತಗಡ ಐತ್ರಿ, ಅದು ತೆಗಿಸಿ ಸುಲಭ ಸುಲಭ ಹಾಕಿಸ್ಬೇಕು.
ಈಗ ಮದುವೆ ವಿಚಾರ ಬಂದ ಮದುವೆ ವಿಚಾರ ಬಂದಾಗ ಈಗ ಆಲ್ರೆಡಿ ಹಾ
ಮಾಡ್ಕೊಂಡ್ರೆ ಮದುವೆ ಮಾಡ್ಕೊಂಡ್ರೆ ಎಲ್ಲ ಮದುವೆ ಮಾಡಿದಾಗ ಎಲ್ಲ ನಿಮ್ಗೆ ಎಲ್ಲರಿಗೆ ಹೇಳೇ ಮದುವೆ ಮಾಡ್ತೀನಿ. ಎಲ್ಲರೂ ಮದುವೆ ಬರ್ರಿ.
ಅಲ್ಲ, ಕನ್ಯಾ ನೋಡಿರ ಅಂತ?
ನಾನು ನೋಡಾಕತ್ತೀವಿ, ನೋಡ್ತೀನಿ.
ಹ್ಮ್ ಒಟ್ಟು ಮದುವೆಗೆ ಎಲ್ಲರೂ ಕರೆಸ್ತಾರೆ.
ಹಾಂ ರೀ. ಹಾಂ, ಕರೆಸ್ತೀನಿ ಕರೆಸ್ತೀನಿ, ಖಂಡಿತ ಕರೆಸ್ತೀನಿ.
ಹ್ಮ್ ಒಟ್ಟಾರೆ ಈ ತರ ಒಂದು ಏನು ಈ ತರದೊಂದು ಪ್ರತಿಭೆ ಒಂದು ಹೊರಹೊಮ್ಮಿದೆ, ಏನ್ ಹೇಳ್ತಾರೆ ಒಟ್ಟು ಒಟ್ಟಾರೆ ಟೋಟಲ್?
ನಾವು ಏನು ಸರ್ ಇನ್ನೊಮ್ಮೆ ಹೇಳ್ರಿ.
ಈ ತರದೊಂದು ಹಳ್ಳಿ ಪ್ರತಿಭೆ ದೊಡ್ಡ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಇದು ಇದಾಗಿದೆ, ಹೈಲೈಟ್ ಆಗಿದೆ.
ಹಾಂ ಸರ್. ಹಾಂ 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 ಸರ್.
ಹ್ಮ್
ಅದು ಸರ್, ಇಡೀ ಕರ್ನಾಟಕ ಜನತೆ ಆಶೀರ್ವಾದ ಸರ್. ನಾನು ನನಗೆ ಅದು ಹೇಳ್ಕೊಳಕ್ಕಾಗಲ್ಲ, ಆ ಥರ ಖುಷಿ ಆಗುತ್ತೆ. ಹಾಂ ಸರ್.
ನಿಮ್ಮ ಹಾಡನ್ನ ಹಾಡುಗಾರಿಕೆ ಮುಂದುವರ್ಸ್ತಾರ?
ಹಾಂ ಹ್ಞೂ ರೀ, ನನಗೆ ಹಾಡಿಂದನೇ ಬಂದಿರೋದು ರೀ. ಅದು ಹಾಡು ಬಿಡಂಗಿಲ್ಲ ರೀ, ಹಂಗೆ ಹಾಡ್ಕೊಂತ ಎಲ್ಲ ಕಾರ್ಯಕ್ರಮ ಮಾಡ್ಕೊಂತ ಎಲ್ಲ ಚೆನ್ನಾಗಿರ್ತೀನಿ, ಚಲೋ ಇರ್ತೀನಿ ರೀ. ಹ್ಞೂ ಆಯ್ತು ಸರ್, ಆಯ್ತು ಸರ್.
ಹೇಳಿ ಹೇಳಿ. ಹಾ, ಏನ್ ಸಂಗೀತ ಶಾಲೆ ಮಾಡೋರಿದ್ರ?
ಹಾಂ, ಮಾಡ್ಬೇಕು ಸರ್, ಅದು ಮಾಡೋ ಇದ್ರಾಗ ಅದೀವಿ, ಮಾಡ್ತೀನಿ ಸರ್ ಖಂಡಿತ.
ಹ್ಮ್.
ಯಾಕೆ ಅಂತಂದರೆ ಅವರ ಒಂದು ಸಂಗೀತದಿಂದನೇ ಅವರು ಇವತ್ತು ಇಷ್ಟೊಂದು ಸಾಧನೆ ಮಾಡಿದ್ದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಅವರ ಒಂದು ಊರಲ್ಲಿ ನೆಕ್ಸ್ಟ್ ಮುಂದಿನ ಯುವ ಪೀಳಿಗೆಗೆ ದಾರಿಯಾಗಲಿ ಅಂತ ಒಂದು ಸಂಗೀತ ಶಾಲೆನ ಮಾಡಿಕೊಡ್ತಾರಂತೆ, ಮಾಡ್ತಾರಂತೆ. ಆ ಒಂದು ಕನಸಿದೆ. ಸೊ ಅದೇ ಕನಸಂತಲ್ಲ, ಈಗ ಅದು ಈಡೇರುತ್ತೆ. ನೆಕ್ಸ್ಟ್ ಅದು ಒಂದು ಮಾತಾಡಿದ್ರು. ಅದಾದ ಮೇಲೆ ನೆಕ್ಸ್ಟ್ ತುಂಬ ಇಂಪಾರ್ಟೆಂಟ್, ಹನುಮಂತ್ ಅವರು ಸಿನಿಮಾ ಇಂಡಸ್ಟ್ರಿಗೆ ಬರ್ತಾರಾ? ಇಲ್ಲ, ಬರಲ್ವಂತೆ. ಯಾಕೆ ಅಂತಂದರೆ ಅವ್ರಿಗೆ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇಲ್ವಂತೆ. ಸೊ ಹಾಗಾಗಿ ಅವರು ಸಿನಿಮಾ ಇಂಡಸ್ಟ್ರಿಗೆ ಬರಲ್ಲ ಅಂತ ಹೇಳಿದ್ದಾರೆ. ಸೊ ಈ ಒಂದಷ್ಟು ಮಾತುಕತೆ ನಡೀತು. ಇದೆಲ್ಲ ಆದ್ರ ಆದಮೇಲೆ ನೆಕ್ಸ್ಟ್ ಅವರು ಅವರ ಊರಿನ ಜನತೆ ಪ್ರೀತಿ ಅವೆಲ್ಲದ್ರ ಜೊತೆ ಒಂದಷ್ಟು ಮೆರವಣಿಗೆ ಅವೆಲ್ಲ ನಡೀತು. ಇದಾದಮೇಲೆ ಕೊನೆಗೆ ನೆಕ್ಸ್ಟ್ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಅನ್ನೋ ಒಂದು ಶೋ ಮೂಲಕ ಮತ್ತೆ ನಿಮ್ಮೆಲ್ಲರ ಮುಂದೆ ವಾರ ವಾರ ನಿಮ್ಮ ಮನೆಗೆ ಬರ್ತಾರೆ. ಅಲ್ಲಿಗಿಂತ ಹೆಚ್ಚಾಗಿ ನಿಮ್ಮನ್ನು ಎಂಟರ್ಟೈನ್ ಮಾಡ್ತಾರೆ. ಅದನ್ನು ಅವರು ಕನ್ಫರ್ಮ್ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿ ಈ ಒಂದು ಶನಿವಾರ ಭಾನುವಾರ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಬರ್ತಾ ಇದೆ. ಆಲ್ರೆಡಿ ಶನಿವಾರ ಟೆಲಿಕಾಸ್ಟ್ ಆಗಿದೆ, ನೀವು ಭಾನುವಾರ ನೋಡಿ ಮತ್ತೆ ಇದೆ. ಆ್ಯಕ್ಚುಲಿ ಶನಿವಾರ ಭಾನುವಾರ ಸೆವೆನ್ ತರ್ಟಿಗೇನೋ ಇದೆ ಅಂತ ಅನ್ಕೊಂತೀನಿ. ಪ್ರೊಮೋದಲ್ಲಿ ನೋಡಿದೆ ನಾನು, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಪ್ರೊಮೋ. ಪ್ರೊಮೋದಲ್ಲಿ ಹನುಮಂತ ಅವ್ರು ಮಾಡಿದಂಥ ಡಾನ್ಸ್ ಇನ್ನೂ ಹೈಲೈಟು, ನೆಕ್ಸ್ಟ್ ಲೆವೆಲಲ್ಲಿ ಇಷ್ಟ ಆಯಿತು. ಇದಿಷ್ಟು ನಾನು ಇವತ್ತು ಡಿಸ್ಕಸ್ ಮಾಡೋದಕ್ಕೆ ಅಂತ ತೊಗೊಂಡು ಬಂದಂಥ ಒಂದಷ್ಟು ಮಾಹಿತಿ. ಈ ಮಾಹಿತಿಲಿ ಏನಾದರೂ ಮಿಸ್ ಆಗಿದ್ದರೆ ದಯವಿಟ್ಟು ಅದನ್ನು ಕಮೆಂಟಲ್ಲಿ ನೀವೇ ತಿಳಿಸಿ. ಹೇಳಿದ್ನಲ್ಲ, ಮಧ್ಯರಾತ್ರಿಲಿ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಬೆಳಿಗ್ಗೆ ಗ್ಯಾಪ್ ಗ್ಯಾಪಲ್ಲಿ ಸ್ವಲ್ಪ ನೋಡಿದ್ದೆ ಬೈಟ್ಸ್, ಆ ವೀಡಿಯೋಸ್ಗಳನ್ನೆಲ್ಲ ನೋಡಿ. ಈಗ ಮಧ್ಯರಾತ್ರಿಲಿ ಏನಾದರೂ ಸ್ವಲ್ಪ ಮಿಸ್ಟೇಕ್ ಆಗಿದ್ದರೆ ದಯವಿಟ್ಟು ಹೊಟ್ಟೆಗೆ ಹಾಕೊಳ್ಳಿ. ಏನು ಮಿಸ್ ಮಾಡಿರ್ತೀನಿ ಮಾತಾಡಿದ್ರಲ್ಲಿ ಅದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಇಲ್ಲಿಗೆ ವಿಡಿಯೋ ಮುಗೀತು. ಇದಾದಮೇಲೆ ನೆಕ್ಸ್ಟ್ ನಾನು ಹೇಳ್ದಾಗೆ ನೆಕ್ಸ್ಟ್ ಮತ್ತೆ ನಾನು ಬರ್ತಕ್ಕಂಥ ಟಾಪಿಕ್ ಏನಪ್ಪ ಅಂತಂದರೆ, ನೆಕ್ಸ್ಟ್ ತೊಗೊಂಡು ಬ ಮುಂದಿನ ವೀಡಿಯೋದಲ್ಲಿ ತೊಗೊಂಬರ್ತಕ್ಕಂಥ ಟಾಪಿಕ್ ವಾರ ವಾರ ಈ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಎಪಿಸೋಡ್ಗಳನ್ನು ಇಟ್ಕೊಂಡು ನಾವು ನಾವುಗಳು ಚ ಚರ್ಚೆ ಮಾಡೋಣ ಅಂತ. ಅಫ್ಕೋರ್ಸ್ ನಾನು ಬಿಗ್ ಬಾಸಲ್ಲಿ ಯಾವ ರೀತಿ ನಿಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಬಂದು ಎಲ್ಲೂ ಕೂಡ ಬೋರ್ ಆಗದೆ ಇರೋ ರೀತಿ, ಅದೇ ರೀತಿ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಎಪಿಸೋಡ್ಗಳನ್ನ ಇಟ್ಕೊಂಡು ನಾನು ಒಂದು ರಿವ್ಯೂಸ್ನ ಕೊಡೋಣ ಅಂತ ಶುರು ಮಾಡ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಒಂದು ಬೆಂಬಲ ಬೇಕು. ಸೊ ಮಾಡಬೇಕಾ ಬೇಡವಾ ಅನ್ನೋದನ್ನು ಕೂಡ ನಾನು Instagram ಲ್ಲಿ ಕೇಳ್ತೀನಿ. ನೀವು ಯೂಟ್ಯೂಬಲ್ಲೂ ಕೂಡ ನೀವು ಟೆಕ್ಸ್ಟ್ ಮಾಡಿ. ಸೊ ಇಲ್ಲಿಗೆ ನನ್ನ ವಿಡಿಯೋ ಮುಗೀತು. ಕೊನೆಗೆ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ನ ಪ್ಲೀಸ್ ಆನ್ ಮಾಡ್ಕೊಳ್ಳಿ. ಆವಾಗಲೇ ಅಲ್ವಾ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರೋದು. ಆ ರೀತಿ ಆನ್ ಮಾಡ್ಕೊಂಡು ಕಾಯ್ತಾ ಇರಿ. ನಾನು ನೆಕ್ಸ್ಟ್ ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಟಕ್ ಅಂತ ಹಾಜರಾಗ್ತೀನಿ, ಯಾವುದೇ ಕಾರಣಕ್ಕೂ ತಪ್ಪಲ್ಲ. ಹೇಳಿದ್ನಲ್ಲ, ಮಧ್ಯರಾತ್ರಿಲೇ ಮಾಡ್ತಾ ಇದ್ದೀನಿ, ಇನ್ನು ಫ್ರೀ ಟೈಮಲ್ಲಿ ಬಿಡ್ತೀನಾ? ಸೊ ಡೆಫಿನೆಟ್ಲಿ ಬಂದೇ ಬರ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಫ್ಕೋರ್ಸ್ ಹನುಮಂತ್ ಅವರ ಫ್ಯಾನ್ಸ್ಗೆ, ಇಡೀ ಕರ್ನಾಟಕ ಜನತೆಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ಈ ಒಂದು ವಿಡಿಯೋ ಮುಗಿಸೋಣ. Thank you. Jai Hind, Jai Karnataka ಮಾತೆ. ಧನ್ಯವಾದಗಳು.